ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇಂದಿನ ಅಂದರೆ ಏಪ್ರಿಲ್ ಇಪ್ಪತ್ತರ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮೊದಲು ನಮ್ಮ ಚಾನಲ್ಗೆ ಇದೇ ಹೊಸದಾಗಿ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿ. ಅದರ ಪಕ್ಕದಲ್ಲಿ ಬೆಲ್ ಐಕನ್ ಕೂಡ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಮುಂಬರುವಂತಹ ವಿಡಿಯೋಗಳ ನೋಟಿಫಿಕೇಶನ್ ಡೈರೆಕ್ಟ್ ಆಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ಆಮೇಲೆ ಕೆಳಗಡೆ ಲೈಕ್ ಬಟನ್ ಕಾಣ್ತಾ ಇದೆ, ತುಂಬಾ ಜನ ಕಡಿಮೆ ಲೈಕ್ ಮಾಡ್ತಾ ಇದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ವಿಡಿಯೋಗೆ ಲೈಕ್ ಕೊಡೋದ್ರಿಂದ ನಮಗೆ ಮೋಟಿವೇಟ್ ಮಾಡಿ, ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೂ ಈ ಒಂದು ವಿಡಿಯೋದಲ್ಲಿ ಕೇಳುವಂತಹ ಪ್ರಶ್ನೆಗೆ ಎಷ್ಟು ಜನ ಕಾಮೆಂಟ್ ಮಾಡ್ತಾರೆ ನೋಡೋಣ. ಅದರಲ್ಲಿ ಒಬ್ಬರಿಗೆ ಸರಿಯಾಗಿ ಉತ್ತರ ಕೊಡೋರಿಗೆ ನಮ್ಮ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ತಿಂಗಳ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಬನ್ನಿ ಈ ಒಂದು ವಿಡಿಯೋನ ಆರಂಭ ಮಾಡೋಣ. ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಆ್ಯಪ್ಗಳು ಬಳಕೆ ಆಗಲಿವೆ? How many apps are going to be used in current Lok Sabha elections? ಉತ್ತರ ಆಪ್ಷನ್ ಮೂರು, ಒಟ್ಟು ಒಂಬತ್ತು. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ, ಗಮನ ಇಟ್ಟು ಕೇಳ್ರಿ. ಓಕೆ, ಇಂಥ ಕನ್ಸಲ್ಟೇಟೆಡ್ ಮಟೀರಿಯಲ್ ನಿಮ್ಗೆ ಎಲ್ಲಿ ಸಿಗಲ್ಲ ಇದು. ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ ಒಂಬತ್ತು ಆ್ಯಪ್ಗಳು ಬಳಕೆ ಆಗಲಿವೆ. ಅವುಗಳು ಯಾವುದು ಮತ್ತು ಅವುಗಳ ಒಂದು ಕಾರ್ಯವಿಧಾನ ಏನು ಅನ್ನೋದನ್ನ ಇಲ್ಲಿ ನೋಡೋಣ. ಮೊದಲನೇದು ಎನ್ ಕೋರ್ ನೋಡಲ್ ಆ್ಯಪ್. ಇದು ನೋಡಲ್ ಅಧಿಕಾರಿಗಳಿಗೆ ಉಪಯುಕ್ತವಾಗಿದ್ದು ರಾಜಕೀಯ ಪಕ್ಷಗಳಿಗೆ ರೋಡ್ ಶೋ, ಮೆರವಣಿಗೆ, ಸಮಾವೇಶ ಇತ್ಯಾದಿಗಳಿಗೆ ನಿರಪೇಕ್ಷ ಪ್ರಮಾಣ ಪತ್ರವನ್ನ ಈ ಒಂದು ಎನ್ ಕೋರ್ ನೋಡಲ್ ಆ್ಯಪ್ ನೀಡುತ್ತೆ. ವೋಟರ್ ಟರ್ನ್ಔಟ್ ಆ್ಯಪ್, ಇದರಲ್ಲಿ ಮತದಾನದ ದಿನದಂದು ಏಳು ಗಂಟೆಗೊಮ್ಮೆ ಮತದಾನದ ಪ್ರಮಾಣ ತಿಳಿದುಕೊಳ್ಳಬಹುದಾಗಿದೆ. ಯಾವುದಂದ್ರೆ voter turnout app. C vigil app, ಇದು ಮಾದರಿ ನೀತಿ ಸಂಹಿತೆಯು ಉಲ್ಲಂಘನೆ ಕಂಡುಬಂದರೆ ಸಾರ್ವಜನಿಕರು ನೇರವಾಗಿ ಚಿತ್ರ, ಆಡಿಯೋ ಮತ್ತು ವಿಡಿಯೋ ರೂಪದಲ್ಲಿ ಇದರಲ್ಲಿ ದೂರು ಸಲ್ಲಿಸಬಹುದಾಗಿದ್ದು ಮೂರು ನಿಮಿಷದಲ್ಲಿ ಅದರ ವಿರುದ್ಧ ಅಧಿಕಾರಿಗಳು ಕ್ರಮವನ್ನು ಕೈಗೊಳ್ಳಲಿದ್ದಾರೆ. ಅದು ಯಾವುದು ಆ್ಯಪ್ ಅಂದರೆ ಸಿ ವಿಜಿಲ್ ಆ್ಯಪ್. ಆಮೇಲೆ ನಾಲ್ಕನೇ ಆ್ಯಪ್ ಯಾವುದಂದ್ರೆ ಕೆ ವೈ ಸಿ ಆ್ಯಪ್. ಇದು ಸಾರ್ವಜನಿಕರು ಅಭ್ಯರ್ಥಿಗಳ ಆಸ್ತಿ ವಿವರ, ಅಪರಾಧ ಹಿನ್ನೆಲೆ ಇನ್ನಿತರೆ ಮಾಹಿತಿಗಳನ್ನು ಪಡೆದುಕೊಳ್ಳಬಹುದಾಗಿದೆ. ಇಲ್ಲಿ ಇಡೀ ದೇಶದ ಎಲ್ಲ ರಾಜ್ಯಗಳಲ್ಲಿ ಸ್ಪರ್ಧೆ ಮಾಡ್ತಾ ಇರುವಂತಹ ಅಭ್ಯರ್ಥಿಗಳ ವಿವರ ಕೆ ವೈ ಸಿ ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಮುಂದೆ ಐದನೇದು ಸುವಿಧಾ ಆ್ಯಪ್. ಇದರಲ್ಲಿ ಚುನಾವಣೆಯ ಪ್ರಚಾರ, ಸಮಾವೇಶ, ಮೆರವಣಿಗೆಗೆ ಅಗತ್ಯವಿರುವ ಪರವಾನಗಿ ಪಡೆಯಬಹುದು ಮತ್ತು ಅರ್ಜಿ ಸ್ಥಿತಿಗಳನ್ನು ವೀಕ್ಷಣೆ ಮಾಡಬಹುದಾಗಿದೆ. ಯಾವುದಂದ್ರೆ ಸುವಿಧಾ ಆ್ಯಪ್. ಮುಂದಿಂದು ಅಬ್ಸರ್ವರ್ ಆ್ಯಪ್. ಈ ಆ್ಯಪ್ ಚುನಾವಣೆ ಕರ್ತವ್ಯದಲ್ಲಿರುವಂತಹ ವೀಕ್ಷಕರು ತಮ್ಮ ಹಾಜರಾತಿ ದಾಖಲಿಸಬಹುದಾಗಿದ್ದು ಮತಗಟ್ಟೆ, ಮತದಾರರ ಸಂಖ್ಯೆ ಹಾಗೂ ಆರ್ಒಗಳ ಮಾಹಿತಿ ಈ ಒಂದು ಅಬ್ಸರ್ವರ್ ಆ್ಯಪ್ ಒದಗಿಸಲಿದೆ. ಇದು ಆರನೇ ಆ್ಯಪ್. ಮುಂದೆ ಏಳನೇದು E S M S app ಇದು F S T S S T ವಶಕ್ಕೆ ಪಡೆದಿರುವಂತಹ ಸಾಮಗ್ರಿಗಳ ಬಗ್ಗೆ ಮಾಹಿತಿ ಹಾಗೂ ದೇಶದಲ್ಲಿ ಎಷ್ಟು ಪ್ರಕರಣಗಳ ಅಡಿಯಲ್ಲಿ ಎಷ್ಟು ಸಾಮಗ್ರಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂಬ ಮಾಹಿತಿ ಈ ಒಂದು ಇ ಎಸ್ ಎಂ ಎಸ್ ಆ್ಯಪ್ನಲ್ಲಿ ಲಭಿಸಲಿದೆ. ಮುಂದೆ ಎಂಟನೇ ಆ್ಯಪ್ ಯಾವುದಂದ್ರೆ ವೋಟರ್ ಹೆಲ್ಪ್ಲೈನ್ ಆ್ಯಪ್. ಇದು ಮತದಾರರ ಪಟ್ಟಿಯಲ್ಲಿ ಹೆಸರು ಹುಡುಕಲು, ಮತದಾರರ ಪಟ್ಟಿಯಲ್ಲಿನ ತೊಡಕುಗಳ ಸಂಬಂಧ ದೂರು ನೀಡಲು, ಡಿಜಿಟಲ್ ವೋಟರ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಳ್ಳಲು, ಮತದಾರರ ತಮ್ಮ ಹೆಸರು ನೋಂದಾಯಿಸಲು, ವರ್ಗಾವಣೆ ಹಾಗೂ ಚುನಾವಣೆ ಸಂಬಂಧಿ ಮಾಹಿತಿ ಪಡೆಯಲು ಈ ಒಂದು ವೋಟರ್ ಹೆಲ್ಪ್ಲೈನ್ ಆ್ಯಪ್ ಸಹಾಯಕ ಆಗಲಿದೆ. ಮುಂದೆ ಒಂಬತ್ತನೇದು ಸಕ್ಷಮ್ ಆ್ಯಪ್. ಇದು ದೃಷ್ಟಿ ವಿಶೇಷ ಚೇತನರಿಗೆ ಧ್ವನಿ ಸಹಾಯ, ಶ್ರವಣ ದೋಷ ಇರುವವರಿಗೆ ಟೆಕ್ಸ್ಟ್ ಟು ಸ್ಪೀಚ್ ಸೌಲಭ್ಯ ನೀಡುವ ಜೊತೆಗೆ ಮತದಾನ ಪ್ರಕ್ರಿಯೆಯಲ್ಲಿ ಅಡಚಣೆಗಳಾದರೆ ದೂರು ಸಲ್ಲಿಸಬಹುದಾಗಿರುವಂತಹ ಆ್ಯಪ್ ಯಾವುದಂದ್ರೆ ಸಕ್ಷಮ್ ಆ್ಯಪ್. ಈ ಎಲ್ಲ ಒಟ್ಟು ಒಂಬತ್ತು ಆ್ಯಪ್ಗಳನ್ನು ಈ ಒಂದು ಬರುವಂತಹ ಲೋಕಸಭಾ ಚುನಾವಣೆಗೆ ಚುನಾವಣಾ ಓಕೆ ಭಾರತೀಯ ಚುನಾವಣಾ ಆಯೋಗ ಬಿಡುಗಡೆ ಮಾಡಿದೆ. ಲಕ್ಷ್ಮಣ ತೀರ್ಥ ನದಿಯು ಯಾವ ನದಿಯ ಉಪನದಿಯಾಗಿದೆ? Lakshmana Tirtha river is a tributary of which river? Okay, ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಿನ್ನೆ ಏಪ್ರಿಲ್ ಹತ್ತೊಂಬತ್ತರಂದು ಕೇಳಿರುವಂತಹ ಪೆರುಂಬಕಂ ಜೌಗು ಪ್ರದೇಶ ಯಾವ ರಾಜ್ಯದಲ್ಲಿದೆ ಅಂತ ನಾವು ಪ್ರಶ್ನೆಯನ್ನು ಕೇಳಿದ್ದೆವು. ಹಲವಾರು ಜನ, ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದಿರಿ. ಅದರಲ್ಲಿ ಒಬ್ಬರನ್ನ ವಿಜೇತರನ್ನಾಗಿ ಆಯ್ಕೆ ಮಾಡಲಾಗಿದೆ. ಅವರು ಯಾರಂದ್ರೆ Suma S Shetty. Okay, Suma S Shetty ಅವರನ್ನ ಈ ಒಂದು ಪ್ರೈಸ್ಗೆ ಆಯ್ಕೆ ಮಾಡಲಾಗಿದೆ. ದಯವಿಟ್ಟು ಇವರು ಈ ಒಂದು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತ ನಂಬರ್ಗೆ ಮೆಸೇಜ್ ಮಾಡಿ, ಇದನ್ನ ಸ್ಕ್ರೀನ್ ಶಾಟ್ ತೆಗೆದುಕೊಂಡು ಮೆಸೇಜ್ ಮಾಡಿ. ಅವರಿಗೆ ಏಪ್ರಿಲ್ ತಿಂಗಳ ಮ್ಯಾಗಝಿನ್ ಅನ್ನ ಪ್ರೈಸ್ ಆಗಿ ಅವರ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಆಮೇಲೆ ಇಂದಿನ ಪ್ರಶ್ನೆ, ಏಪ್ರಿಲ್ ಇಪ್ಪತ್ತರ ಪ್ರಶ್ನೆ ನೋಡೋಣ ಎಷ್ಟು ಜನ ಸರಿಯಾಗಿ ನಿಮ್ಮ ಉತ್ತರವನ್ನ ಅದ್ಭುತವಾಗಿ ಒಂದು ವಿವರಣೆಯನ್ನ ಕೊಡ್ತೀರಂತ. ಓಕೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಸುಂದರಿ ಪ್ರಶಸ್ತಿ ವಿಜೇತರು ಯಾರು? ಓಕೆ, ಇದಕ್ಕೆ ಸರಿಯಾಗಿರುವಂತಹ ಉತ್ತರವನ್ನ ಕಮೆಂಟ್ ಮಾಡಿ ನೋಡೋಣ ಎಷ್ಟು ಜನ ಕಮೆಂಟ್ ಮಾಡ್ತೀರಂತ. ಓಕೆ, ಪ್ರತಿಯೊಬ್ಬರನ್ನ ಅಬ್ಸರ್ವ್ ಮಾಡ್ತಾ ಇರ್ತೇವೆ ಡೇ ಟು ಡೇ ಆಗಿ. ಪ್ರತಿದಿನ ಯಾರ್ಯಾರು ಕಮೆಂಟ್ ಮಾಡ್ತಾ ಇರ್ತಾರೆ ಎಲ್ಲರ ಕಮೆಂಟ್ ನೋಡಿ. ಎಲ್ಲರಿಗೂ ಒಂದಿನ ಒಂದು ಪಾಳೆ ಬಂದೇ ಬರುತ್ತೆ, ಎಲ್ರಿಗೂ ಒಂದು ಮ್ಯಾಗಝಿನ್ ಅನ್ನ ಫ್ರೀ ಕೊಟ್ಟೆ ಕೊಡಲಾಗುವುದು. ದಯವಿಟ್ಟು ಕಮೆಂಟ್ ಮಾಡ್ತಾ ಇರಿ ಹಾಗೂ ಈ ಒಂದು ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಸ್ನೇಹಿತರು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಸುಂದರಿ ಪ್ರಶಸ್ತಿ ವಿಜೇತರು ಯಾರು? ಆಮೇಲೆ ಲಕ್ಷ್ಮಣ ತೀರ್ಥ ನದಿಯು ಕಾವೇರಿ ನದಿಯ ಉಪನದಿಯಾಗಿದೆ. ಯಾಕೆ ಇದು ಕರೆಂಟ್ ಅಫೇರ್ಸ್ ಅಲ್ಲಿ ಇದೆ ಅಂದ್ರೆ ತೀವ್ರ ಬರ ಮತ್ತು ಅತಿಯಾದ ಶಾಖದಿಂದ ಕರ್ನಾಟಕದ ಕಾವೇರಿಯ ಉಪನದಿಯಾಗಿರುವಂತಹ ಲಕ್ಷ್ಮಣ ತೀರ್ಥ ನದಿಯು ಸಂಪೂರ್ಣವಾಗಿ ಬತ್ತಿ ಹೋಗಿದೆ. ಹೀಗಾಗಿ ಇದು ಕರೆಂಟ್ ಅಫೇರ್ಸ್ ಅಲ್ಲಿ ಇದೆ. ಬ್ರಹ್ಮಗಿರಿ ಬೆಟ್ಟಗಳಲ್ಲಿ ಹುಟ್ಟುವಂತಹ ಇದು ಪೂರ್ವಕ್ಕೆ ಹರಿಯುವ ಮೂಲಕ ಕಾವೇರಿ ನದಿಯೊಂದಿಗೆ ಕೃಷ್ಣರಾಜ ಸಾಗರ ಸರೋವರವನ್ನ ಸೇರಿಕೊಳ್ಳುತ್ತದೆ. ಈ ನದಿಯು ಕೊಡಗು ಜಿಲ್ಲೆಯಲ್ಲಿ ಪ್ರಸಿದ್ಧ ಲಕ್ಷ್ಮಣ ತೀರ್ಥ ಜಲಪಾತ ಅಥವಾ ಇರುಪು ಜಲಪಾತವನ್ನು ನಿರ್ಮಾಣ ಮಾಡುತ್ತದೆ.
ತಲಕಾವೇರಿಯಲ್ಲಿ ಹುಟ್ಟುವಂತಹ ಕಾವೇರಿ ನದಿಯು ತಮಿಳುನಾಡಿನ ಪೊಂಪುಹಾರ್ನಲ್ಲಿ ಬಂಗಾಳ ಕೊಲ್ಲಿಯನ್ನ ಸೇರುತ್ತದೆ. Dragon fly rotor craft mission ಎಂಬುದು ಯಾವ ಬಾಹ್ಯಾಕಾಶ ಸಂಸ್ಥೆಗೆ ಸಂಬಂಧಿಸಿದೆ? Dragon fly rotor craft mission is associated with which space agency? Okay, ನೀವು ಕೂಡ ಆನ್ಸರ್ಗಳನ್ನು ಥಿಂಕ್ ಮಾಡಬೇಕು, ಇದರಿಂದಾಗಿ ನಿಮ್ಮ ಮೈಂಡ್ ಶಾರ್ಪ್ ಆಗುತ್ತೆ. ಇದರ ಉತ್ತರ ಆಪ್ಷನ್ ಎರಡು, ನಾಸಾ. ಶನಿಯ ಉಪಗ್ರಹವಾಗಿರುವಂತಹ ಟೈಟಾನ್ಗೆ ಇದಕ್ಕೆ ಸಂಬಂಧಿಸಿರುವಂತಹ dragon fly rotor craft mission ಅನ್ನ ನಾಸಾ ಸಂಸ್ಥೆಯು ಜುಲೈ ಎರಡ್ ಸಾವಿರದ ಇಪ್ಪತ್ತೆಂಟರಂದು ಉಡಾವಣೆ ಮಾಡುವುದಾಗಿ ದೃಢಪಡಿಸಿದೆ. ಇದರ ಡ್ಯುಯಲ್ ಕ್ವಾಡ್ಕಾಪ್ಟರ್ ಎಂಬುದು ರೇಡಿಯೋ ಐಸೋಟೋಪ್ ಪವರ್ ಸಿಸ್ಟಮ್ನೊಂದಿಗೆ ಉಪಗ್ರಹದ ಮೇಲ್ಮೈಯನ್ನ ಮತ್ತು ವಿವಿಧ ಸ್ಥಳಗಳನ್ನ ಇದು ಅನ್ವೇಷಣೆ ಮಾಡುತ್ತೆ. ಯಾವ ಉಪಗ್ರಹಕ್ಕೆ ಸಂಬಂಧಿಸಿದೆ ಅಂದ್ರೆ ಶನಿಯ ಉಪಗ್ರಹ ಟೈಟಾನ್ಗೆ ಇದು ಸಂಬಂಧಿಸಿದೆ. ಯಾವುದಂದ್ರೆ dragon fly rotor craft mission. ಯಾವುದು ಉಡಾವಣೆ ಮಾಡುತ್ತಂದ್ರೆ ನಾಸಾ ಸಂಸ್ಥೆ. ತುಂಬಾ ಇಂಪಾರ್ಟೆಂಟ್. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಅಂಚೆ ಮೂಲಕ, ಪೋಸ್ಟ್ ಮೂಲಕ ನಿಮ್ಮ ಮನೆಯ ಬಾಗಿಲಿಗೆ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿ. ಆರ್ಟೆಮಿಸ್ ಒಪ್ಪಂದಗಳಿಗೆ ಸೇರುವ ಮೂವತ್ತೆಂಟನೇ ದೇಶ ಯಾವುದು? Which is the thirty eight country to join Artemis treaties? ಉತ್ತರ ಆಪ್ಷನ್ ನಾಲ್ಕು, ಸ್ವೀಡನ್ ದೇಶ. ಸ್ವೀಡನ್ ದೇಶವು ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾಸಾ ಪ್ರಾರಂಭಿಸಿರುವಂತಹ ಆರ್ಟೆಮಿಸ್ ಒಪ್ಪಂದಗಳಿಗೆ ಏಳು ಇತರೆ ಸಂಸ್ಥಾಪಕ ಸದಸ್ಯರೊಂದಿಗೆ ಸೇರುವ ಮೂಲಕ ಮೂವತ್ತೆಂಟನೇ ರಾಷ್ಟ್ರವಾಗಿ ಸೇರಿಕೊಂಡಿದೆ. ಸಾವಿರದ ಒಂಬೈನೂರ ಅರವತ್ತೇಳರ ಬಾಹ್ಯಾಕಾಶ ಒಪ್ಪಂದದ ಆಧಾರದ ಮೇಲೆ ಇಪ್ಪತ್ತೊಂದನೇ ಶತಮಾನದ ಒಪ್ಪಂದಗಳ ಮೂಲಕ ನಾಗರಿಕ ಬಾಹ್ಯಾಕಾಶ ಪರಿಶೋಧನೆಯನ್ನು ನಿಯಂತ್ರಿಸುವ ಗುರಿಯನ್ನ ಇದು ಹೊಂದಿದೆ. ಇದು ಶಾಂತಿಯುತ ಬಾಹ್ಯಾಕಾಶ ಸಹಕಾರ ಮತ್ತು ಬಾಹ್ಯಾಕಾಶ ರಾಜತಾಂತ್ರಿಕತೆಗೆ ಬಹುಪಕ್ಷೀಯ ವಿಧಾನವನ್ನ ಸೂಚಿಸುತ್ತದೆ. ಭಾರತವು ಸಹ ಈ ಒಂದು ಒಪ್ಪಂದಗಳಿಗೆ ಸಹಿಯನ್ನ ಹಾಕಿದೆ. ಮುಂದಿನ ಪ್ರಶ್ನೆ, ಲಾಂಗ್ವಿಟಿ ಇಂಡಿಯಾ ಎಂಬ ಉಪಕ್ರಮವು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? The initiative Longevity India is related to which of the following? ನೋಡಿ, ನಾವು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಕರೆಂಟ್ ಅಫೇರ್ಸ್ಗಳನ್ನ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ರಿಸೋರ್ಸ್ಗಳಿಂದ ಕಲೆಕ್ಟ್ ಮಾಡ್ತಾ ಇರ್ತೀವಿ. ಹಲವಾರು ಜನ ಇದ್ರ ಬಗ್ಗೆ ಒಂದು ಮೆಸೇಜ್ ಮಾಡಿ ಕೇಳ್ತಾ ಇರ್ತೀರ, ಫೋನ್ ಕೂಡ ಮಾಡ್ತಾ ಇರ್ತೀರ. ಎಲ್ಲ ಕನ್ನಡ ನ್ಯೂಸ್ ಪೇಪರ್ಗಳು, ಎಲ್ಲ ನ್ಯೂಸ್ ಪೇಪರ್ಗಳು, ಆಮೇಲೆ ಹಿಂದೂ ನ್ಯೂಸ್ ಪೇಪರ್ ಆಗಿರ್ಬೋದು, ಪಿ ಐ ಬಿ ಆಗಿರ್ಬೋದು, ಆಮೇಲೆ ಇನ್ಸೈಟ್ಸ್ I A S ಆಗಿರ್ಬೋದು, ವಿಷನ್ I A S ಆಗಿರ್ಬೋದು, ಆಮೇಲೆ ಜಿ ಕೆ ಟುಡೇ ಆಗಿರ್ಬೋದು, ಎಲ್ಲದರಿಂದ ಆಮೇಲೆ ಬ್ಯಾಂಕರ್ಸ್ ಅಡ್ಡ ಆಗಿರ್ಬೋದು ಅಥವಾ ಕರೆಂಟ್ ಅಫೇರ್ಸ್ ಅಡ್ಡ ಟೂ ಫಾರ್ಟಿ ಸೆವೆನ್ ಆಗಿರ್ಬೋದು, ಇನ್ನೂ ಹಲವಾರು ವೆಬ್ಸೈಟ್ಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ನಮ್ಮ ಕರ್ನಾಟಕ ಪರೀಕ್ಷೆಗಳಿಗೆ ಏನೇನು ರೆಲೆವೆಂಟ್ ಇರುತ್ತೆ, ಪ್ರಶ್ನೆಗಳು ಯಾವುದು ಯೂಸ್ ಆಗುತ್ತೆ ಅಂಥವುಗಳನ್ನು ಮಾತ್ರ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಪ್ರಶ್ನೆಗಳ ರೂಪದಲ್ಲಿ ನೀಡುತ್ತೆ. ಯಾವುದೇ ಅನಾವಶ್ಯಕ ಮಾಹಿತಿ ಇಲ್ಲದೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನು ಮಾತ್ರ ನಾವು ಕನ್ಸಾಲಿಡೇಟ್ ಮಾಡಿ ನೀಡ್ತಾ ಇದ್ದೇವೆ. ಇದರ ಉತ್ತರ ಆಪ್ಷನ್ ನಾಲ್ಕು, ವಯಸ್ಸಾದವರು.
Indian Institute of Science I I S C ಸಂಸ್ಥೆಯು ದೇಶದಲ್ಲಿ ವಯಸ್ಸಾದವರ ಸಂಶೋಧನೆಯನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿರುವಂತಹ ಲಾಂಗ್ವಿಟಿ ಇಂಡಿಯಾ ಉಪಕ್ರಮವನ್ನು ಪರಿಚಯಿಸಿದೆ. ಇದು ವಯಸ್ಸಾದವರ ತಿಳುವಳಿಕೆಯನ್ನು ಹೆಚ್ಚಿಸಲು ಮತ್ತು ಜೀವನದ ಗುಣಮಟ್ಟವನ್ನು ಸುಧಾರಿಸಲು ಸಮಗ್ರ ಸಂಶೋಧನೆಯನ್ನು ಉತ್ತೇಜನ ನೀಡುತ್ತದೆ. ದೇಶದಾದ್ಯಂತ ಆರೋಗ್ಯಕರ ವಯಸ್ಸಾದವರನ್ನು ಉತ್ತೇಜಿಸುವಂತಹ ಗುರಿಯನ್ನ ಈ ಒಂದು ಲಾಂಗ್ವಿಟಿ ಇಂಡಿಯಾ ಉಪಕ್ರಮ ಹೊಂದಿದೆ. ಇತ್ತೀಚೆಗೆ ವಾಸುಕಿ ಇಂಡಿಕಸ್ ಎಂಬ ಹೆಸರಿನ ದೊಡ್ಡ ಹಾವಿನ ಪಳೆಯುಳಿಕೆ ಯಾವ ರಾಜ್ಯದಲ್ಲಿ ಪತ್ತೆಯಾಗಿದೆ? Fossils of large snake named Vasuki indicus was discovered in which state recently? ಉತ್ತರ ಆಪ್ಷನ್ ಎರಡು, ಗುಜರಾತ್ ರಾಜ್ಯದಲ್ಲಿ. ಇತ್ತೀಚೆಗೆ ಗುಜರಾತ್ನಲ್ಲಿ ಪತ್ತೆಯಾಗಿರುವಂತಹ ಕಶೇರುಕ ಪಳೆಯುಳಿಕೆ ವಾಸುಕಿ ಇಂಡಿಕಸ್ ಅನ್ನ ಹನ್ನೊಂದರಿಂದ ಹದಿನೈದು ಮೀಟರ್ಗಳು ಉದ್ದ ಮತ್ತು ಒಂದು ಟನ್ನಷ್ಟು ದೊಡ್ಡದಾದ ಹಾವು ಎಂದು ಖಚಿತಪಡಿಸಲಾಗಿದೆ. ಜೌಗು ಪ್ರದೇಶಗಳಲ್ಲಿ ಹೊಂಚುದಾಳಿ ಪರಭಕ್ಷಕವಾಗಿರುವಂತಹ ಇದು ಹೆಚ್ಚಿನ ಜಾಗತಿಕ ತಾಪಮಾನದ ಅವಧಿಯಲ್ಲಿ ವಾಸ ಮಾಡಿರಬಹುದು ಅಂತ ಊಹೆ ಮಾಡಲಾಗಿದೆ. ನಲವತ್ಮೂರು ಅಡಿ ಉದ್ದ ಮತ್ತು ಒಂದು ಟನ್ ತೂಕದ ಕೊಲಂಬಿಯಾದ ಹಾವು ಟೈಟಾನೋಬೋವಾಗೆ ಹೋಲಿಸಬಹುದಾದ ವಾಸುಕಿ ಇಂಡಿಕಸ್ ಇತಿಹಾಸ ಪೂರ್ವ ಸರ್ಪಗಳ ಕುರಿತು ಇದು ನಮಗೆ ಉಲ್ಲೇಖವನ್ನು ನೀಡುತ್ತದೆ. ದುರ್ಗಾ ಟೂ ಲೇಸರ್ ಸಿಸ್ಟಮ್ ಅನ್ನ ಯಾವ ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ? Which organisation has developed Durga two laser system? Very very important, ನೆನಪಿಟ್ಕೊಳ್ಳಿ. ಇಂಥವೆಲ್ಲ ಡೈರೆಕ್ಟ್ ಆಗಿ ನೇರವಾಗಿ ಹಿಂಗೆ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಕೇಳ್ತಾರೆ. ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿದೆ. ಯಾವುದಂದ್ರೆ Durga two laser system. Defence Research and Development Organisation ಅಥವಾ ಡಿ ಆರ್ ಡಿ ಒ ತನ್ನ ದಿಕ್ಕಿನ ಅನಿಯಂತ್ರಿತ ರೇ ಗನ್ ಅರೆಯ ಮೂಲ ಒಂದು ಮೂಲ ಮಾದರಿಯಾಗಿರುವಂತಹ ದುರ್ಗಾ ಟೂ ಅನ್ನ ಪರೀಕ್ಷೆ ಮಾಡ್ತಾ ಇದೆ. ಈ ವ್ಯವಸ್ಥೆಯು ಲೇಸರ್ಗಳು, ಮೈಕ್ರೋವೇವ್ಗಳು ಅಥವಾ ಕಣದ ಕಿರಣಗಳನ್ನು ಗುರಿಗಳನ್ನು ಹಾನಿ ಮಾಡಲು ಅಥವಾ ನಾಶ ಮಾಡುವ ಗುರಿಯನ್ನ ಇದು ಹೊಂದಿದೆ. ಯಾವುದಂದ್ರೆ ದುರ್ಗಾ ಟೂ. ಬೆಳಕಿನ ವೇಗದಲ್ಲಿ ಕಾರ್ಯನಿರ್ವಹಿಸುವಂತಹ ಇದು ಗುರುತ್ವಾಕರ್ಷಣೆ ಅಥವಾ ವಾತಾವರಣದ ಎಳೆತದಿಂದ ಪ್ರಭಾವಿತ ಆಗುವುದಿಲ್ಲ. ಇತ್ತೀಚೆಗೆ ಜಿ ಪಿ ಎಸ್ ಸ್ಪೂಫಿಂಗ್ ಅನ್ನು ಬಳಸಿಕೊಂಡ ದೇಶ ಯಾವುದು? Which country used G P S spoofing recently? ಉತ್ತರ ಆಪ್ಷನ್ ಒಂದು, ಇಸ್ರೇಲ್ ದೇಶ. ಜಿ ಪಿ ಎಸ್ ನ್ಯಾವಿಗೇಷನ್ ಸಿಗ್ನಲ್ಗಳಲ್ಲಿ ಹಸ್ತಕ್ಷೇಪ ಮಾಡುವ ಮೂಲಕ ಇರಾನ್ನ ಕ್ಷಿಪಣಿ ಗುರಿಯನ್ನು ಅಭಿವೃದ್ಧಿಪಡಿಸಲು ಇಸ್ರೇಲ್ ಜಿ ಪಿ ಎಸ್ ಸ್ಪೂಫಿಂಗ್ ಅನ್ನು ಬಳಸಿಕೊಂಡಿದೆ ಅಂತ ವರದಿಯಾಗಿದೆ. ಈ ಸೈಬರ್ ಅಟ್ಯಾಕ್ಗಳು ಸುಳ್ಳು ಜಿ ಪಿ ಎಸ್ ಸಿಗ್ನಲ್ಗಳ ಮೂಲಕ ತಪ್ಪಾದ ಸ್ಥಳ ಡೇಟಾವನ್ನು ಒದಗಿಸುವಂತೆ ಗ್ರಾಹಕರಗಳನ್ನು ದಿಕ್ಕು ತಪ್ಪಿಸುತ್ತದೆ. ಜಿ ಪಿ ಎಸ್ ಸ್ಪೂಫಿಂಗ್ಗಳು ಉಪಗ್ರಹ ಸಂಕೇತಗಳಲ್ಲಿನ ದೌರ್ಬಲ್ಯಗಳು, ನ್ಯಾವಿಗೇಷನ್ ಮತ್ತು ಲಾಜಿಸ್ಟಿಕ್ಸ್, ದೂರ ಸಂಪರ್ಕಗಳಂತಹ ವಿವಿಧ ಕೈಗಾರಿಕೆಗಳಿಗೆ ಬೆದರಿಕೆಗಳನ್ನು ಒಡ್ಡುತ್ತವೆ. ಇದು ಜಾಮಿಂಗ್ಗಿಂತ ಭಿನ್ನವಾಗಿದ್ದು ಹೆಚ್ಚು ಅತ್ಯಾಧುನಿಕವಾಗಿದೆ.
ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಒಂದು ಮಾಸಪತ್ರಿಕೆಗಳನ್ನ ಅಂಚೆ ಮೂಲಕ ಪಡಿಬೇಕಂದ್ರೆ nine three eight zero four six three one nine six ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ನಿಮಗೆ ಕಾಂಬೋ ಆಫರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಆಗಸ್ಟ್ನಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ವರೆಗೆ ಒಟ್ಟು ಒಂಬತ್ತು ತಿಂಗಳುಗಳ ಮ್ಯಾಗಝಿನ್ ಇರುವಂತಹ ಸೆಟ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಪೋಸ್ಟ್ ಮೂಲಕ ಕಳಿಸ್ಕೊಡ್ತಾ ಇದ್ದೇವೆ. ಪುಸ್ತಕಗಳನ್ನೇ ಕಳಿಸ್ತಾ ಇದ್ದೇವೆ. ಯಾವುದು ಪಿ ಡಿ ಎಫ್ ಫಾರ್ಮೆಟ್ ಅನ್ನು ನಾವು ಕೊಡೋದಿಲ್ಲ. ಓಕೆ, ಡೈರೆಕ್ಟ್ ಆಗಿ ಮಾರ್ಕೆಟಲ್ಲೂ ಕೂಡ ನೀವು ಐವತ್ತು ರೂಪಾಯಿಗೆ ಮ್ಯಾಗಝಿನ್ಗಳನ್ನ ಓಕೆ ಪ್ರಿಂಟೆಡ್ ಫಾರ್ಮೆಟ್ ಅಲ್ಲಿ ಪುಸ್ತಕಗಳನ್ನೇ ಮಾರುಕಟ್ಟೆಯಲ್ಲಿ ನೀವು ಪಡ್ಕೋಬಹುದು. ಯಾರಿಗೆ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭಿಸುವುದಿಲ್ಲ, ಈ ನಂಬರ್ಗೆ nine three eight zero four six three one nine six okay ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಪುಸ್ತಕಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬಹುದು. ಕಾಂಬೋ ಆಫರ್ನಲ್ಲಿ ಒಂಬತ್ತು ತಿಂಗಳ magazine set four twenty five ರುಪೀಸ್ಗೆ ನಿಮಗೆ ಸಿಗುತ್ತೆ. ಈ ಒಂದು ನಂಬರ್ಗೆ ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡೋ ಮೂಲಕ ಇದನ್ನ ಪಡ್ಕೋಬಹುದಾಗಿದೆ. ಆಮೇಲೆ ರಾಜ್ಯಾದ್ಯಂತ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುವಂತಹ ಬುಕ್ ಸ್ಟೋರ್ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ತೆರಳಿ ಮ್ಯಾಗಝಿನ್ಗಳನ್ನು ಪಡ್ಕೊಳ್ಳಿ. ನಿನ್ನೆ ಯಾರೋ ಕೇಳ್ತಾ ಇದ್ರು ಶಿವಮೊಗ್ಗದಲ್ಲಿ ಎಲ್ಲಿ ಸಿಗುತ್ತೆ ಅಂತ. ಶಿವಮೊಗ್ಗದ ಡಯಾನಾ ಬುಕ್ ಹೌಸ್ ಅಲ್ಲಿ ಸಿಗುತ್ತೆ. ಆಮೇಲೆ ಮೈಸೂರಿನಲ್ಲಿ ಲ್ಯಾನ್ಸ್ ಡೌನ್ ಬಿಲ್ಡಿಂಗ್ಗಳಲ್ಲಿ ನಮ್ಮ ಮ್ಯಾಗಝಿನ್ಗಳು ಲಭ್ಯ ಇರುತ್ತವೆ. ಯಾದಗಿರಿಯಲ್ಲಿ ಶ್ರೀನಿವಾಸ ಬುಕ್ ಸ್ಟಾಲ್. ಓಕೆ, ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ತೆರಳಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮ್ಯಾಗಝಿನ್ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಮ್ಮ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಮ್ಯಾಗಝಿನ್ಗಳನ್ನು ತರಿಸ್ಕೋಬಹುದಾಗಿದೆ. ಧನ್ಯವಾದ.